Audio Jungle.
Gangavathi ತಾಲೂಕಿನ ಹಿರೇಬೆಣಕಲ ಗ್ರಾಮದಲ್ಲಿ ಅಪ್ಪು ಯೂತ್ ಕ್ರಿಕೆಟ್ ಕ್ಲಬ್ ವತಿಯಿಂದ ಮೌರ್ಯರ ಹಬ್ಬದ ನಿಮಿತ್ತವಾಗಿ ಹಿರೇಬೆಣಕಲ ಗ್ರಾಮದಲ್ಲಿ ಯುವಕರಿಂದ ಮೌರ್ಯರ ಹಬ್ಬದ ಅಂಗವಾಗಿ ಅಪ್ಪು ಯೂತ್ ಕ್ರಿಕೆಟ್ ಕ್ಲಬ್ ವತಿಯಿಂದ ಟೂರ್ನಮೆಂಟ್ ಪಂದ್ಯಾವಳಿಗಳನ್ನು ಆಯೋಜಿಸಲಾಯಿತು. ನಂತರ ಕ್ರಿಕೆಟ್ ಪಟುಗಳು ಮತ್ತು ಗ್ರಾಮದ ಮುಖಂಡರುಗಳು ನಮ್ಮ ಎ ಟಿ ಒಂದು ಮಾತನಾಡಿ, ಆಟದಲ್ಲಿ ಸೋಲು ಗೆಲುವು ಇದ್ದದ್ದು ಸಹಜ, ಆದರೆ ಯಾವುದೇ ರೀತಿ ಮತ್ತು ಅಂಪೈರ್ಗಳ ನಿರ್ಣಯವೇ ಅಂತಿಮ ನಿರ್ಣಯವಾಗಿದ್ದು, ಆಟವನ್ನು ಪ್ರದರ್ಶಿಸುವಂತೆ ಮತ್ತು ಒಂದು ಆಟ ಕ್ರಿಕೆಟ್ ಅನ್ನು ಆಡುವಂತೆ ಸಲಹೆ ನೀಡಿದರು.
ಯಶಸ್ವಿಗೊಳಿಸೋಣ. ಏ ಬಾ ಹೆಂಗಪ್ಪಣ್ಣಲ್ಲಿ ಸರಿ ಅಷ್ಟೇ ರೀ, ಕಟ್ ಮಾಡೋಣ.
ಏ ರಾಜು ರಮೇಶ್.
ಟಾಸ್ ಬೇಡ ಅಣ್ಣ. ಮೌರ್ಯರ ಹಬ್ಬ ಅನ್ನುವ ಒಂದು ಆಲೋಚನೆಯನ್ನು ತಲೆಯಲ್ಲಿಟ್ಟುಕೊಂಡು ಕರ್ನಾಟಕದ ಏಳು ಅದ್ಭುತಗಳಲ್ಲಿ ಮೊದಲನೇ ಅದ್ಭುತ ನಮ್ಮ ನೆಚ್ಚಿನ ಗ್ರಾಮ ಹಿರೇಬೆಣಕಲ್ನ ಐತಿಹಾಸಿಕ ತಾಣ. ಆ ಒಂದು ನಿಟ್ಟಿನಲ್ಲಿ ಸತತ ನಾಲ್ಕನೇ ವರ್ಷದ ಈ ಒಂದು ಕ್ರಿಕೆಟ್ ಟೂರ್ನಮೆಂಟನ್ನು ಮೌರ್ಯರ ಹಬ್ಬ ಅನ್ನುವ ಒಂದು ರೀತಿಯಲ್ಲಿ ನಾವೆಲ್ಲರೂ ಆಚರಣೆ ಮಾಡಿಕೊಳ್ಬೇಕಂತ ಒಂದು ಆಲೋಚನೆಯನ್ನು ಮಾಡಿ ನಮ್ಮ ಗ್ರಾಮದ ಎಲ್ಲ ಯುವಕರು ಮತ್ತು ಎಲ್ಲ ಹಿರಿಯರ ಒಂದು ಆಲೋಚನೆಯ ಮೇರೆಗೆ ಈ ಒಂದು ಕ್ರಿಕೆಟ್ ಹಬ್ಬವನ್ನು ಈ ದಿನ ಉದ್ಘಾಟನೆಯನ್ನು ನೆರವೇರಿಸುತ್ತಿದ್ದೇವೆ. ಇನ್ನೊಂದು ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಈ ದಿನ ಹಮ್ಮಿಕೊಂಡಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ನಮ್ಮೆಲ್ಲನೆಲ್ಲ ಅಗಲಿದ Karnataka Ratna doctor power star Puneeth Rajkumar ಅವರ ಒಂದು ಸವಿನೆನಪಿನಾಗಿ ಅಪ್ಪು ಯೂತ್ ಕ್ಲಬ್ ಕ್ರಿಕೆಟ್ ಇವರ ವತಿಯಿಂದ ಈ ಒಂದು ಮೌರ್ಯರ ಹಬ್ಬ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜನೆಗೆ ಮೊದಲಿಗೆ ನಮ್ಮ ಗ್ರಾಮದ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೆ, ಹಳೆಯ ಕ್ರೀಡಾಪಟುಗಳಿಗೆ, ಎಲ್ಲ ಯುವಕ ಮಿತ್ರರಿಗೆ ಸ್ವಾಗತ ಸುಸ್ವಾಗತವನ್ನು ಕೋರ್ತೇನೆ.
ಅದೇ ರೀತಿ ಈ ಒಂದು ಕ್ರಿಕೆಟ್ ಅನ್ನುವುದು ನಮ್ಮೆಲ್ಲರ ಸಮ್ಮಿಲನದ ಆಟ. ಸೋಲು ಗೆಲುವು ಯಾರಿಗಾದರೂ ಇರೋದೇ. ಇರುವಂಥ ತಂಡಗಳು ಎಂಟು. ಆ ಎಂಟು ತಂಡಗಳ ಎಲ್ಲ ಮಾಲೀಕರು ಮತ್ತು ಆ ತಂಡದ ಎಲ್ಲ ಕ್ಯಾಪ್ಟನ್ಗಳು ಸರಿಯಾದ ಸಮಯಕ್ಕೆ ಬಂದು ಸ ತಮ್ಮ ತಂಡವನ್ನು ನಿಭಾಯಿಸಿಕೊಂಡು ಯಾವುದೇ ರೀತಿಯ ತಂಟೆ ತಕರಾರಿಲ್ಲದೆ ನಮ್ಮ ಮೌರ್ಯರ ಹಬ್ಬಕ್ಕೆ ಒಂದು ವಿಶೇಷತೆಯನ್ನು, ಮೆರುಗನ್ನು ತಂದುಕೊಟ್ಟು ಈ ಒಂದು ಮೌರ್ಯರ ಹಬ್ಬ ಅನ್ನುವ ಆಲೋಚನೆಯನ್ನು ಮುಂದಿನ ದಿನಗಳಲ್ಲಿ ಅತ್ಯಂತ ಉತ್ತಮ ರೀತಿಯಲ್ಲಿ ಆಯೋಜನೆ ಮಾಡೋಣ. ನಮ್ಮೆಲ್ಲರಿಗೂ ಸಲಹೆ ಸಹಕಾರ ನೀಡಿದಂಥ ಎಲ್ಲ ಹಿರಿಯರಿಗೆ, ಯುವಕರಿಗೆ, ಕ್ರೀಡಾ ಪ್ರೇಮಿಗಳಿಗೆ ಅತ್ಯಂತ ಹೃದಯಪೂರ್ವಕ ನಮಸ್ಕಾರಗಳನ್ನು ನಮ್ಮ ಅಪ್ಪು ಕ್ರಿಕೆಟ್ ಯೂತ್ ಕ್ಲಬ್ ವತಿಯಿಂದ ನಾವು ಧನ್ಯವಾದಗಳನ್ನು ತಿಳಿಸ್ತೇವೆ. ಇನ್ನೊಂದು ಏನಪ್ಪ ಅಂದರೆ, ಈ ಒಂದು ಉದ್ಘಾಟನೆ ಪಂದ್ಯ ಅತ್ಯಂತ ನಿಮ್ಮೆಲ್ಲರಿಗೂ ಅನಿಸ್ತಿರ್ಬೋದು, ಮೌರ್ಯರ ಹಬ್ಬ ಅನ್ನೋ ಒಂದು ಆಲೋಚನೆ ಇಟ್ಕೊಂಡಿದ್ದಾರೆ, ಬಹಳ ಸರಳ ರೀತಿಯಲ್ಲಿ ಉದ್ಘಾಟನೆ ಮಾಡ್ತಿದ್ದಾರೆ ಅಂತ. ಈ ಒಂದು ಅಪ್ಪು ಕ್ರಿಕೆಟ್ ಕ್ಲಬ್ ವತಿಯಿಂದ ಏನು ಆಯೋಜನೆ ಮಾಡ್ತಿದ್ದೀವಿ ಮೌರ್ಯರ ಹಬ್ಬ ಅನ್ನೋನ, ಇದೇ ಒಂದು ಕ್ರೀಡಾಂಗಣದಲ್ಲಿ ಈ ಒಂದು ಕ್ರಿಕೆಟ್ ಫೈನಲ್ ಪಂದ್ಯಾವಳಿಯನ್ನ ಅತ್ಯಂತ ಅದ್ಧೂರಿಯಾಗಿ ಮಾಡೋಣ ಅನ್ನೋ ವಿಶ್ವಾಸ, ನಂಬಿಕೆಯನ್ನು ನಾನು ಸದಾ ನಿಮ್ಮ ಮುಂದೆ ನೀಡ್ತೇನೆ. ದಯವಿಟ್ಟು ನಿಮ್ಮೆಲ್ಲರ ಸಲಹೆ ಸಹಕಾರದ ಮೇರೆಗೆ ಅತ್ಯಂತ ಯಶಸ್ವಿಯಾಗಿ ಈ ಒಂದು ಎಲ್ಲ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ನಡೆಸಿಕೊಂಡು ನಮ್ಮೊಂದು ಫೈನಲ್ ಮ್ಯಾಚನ್ನು ಅತ್ಯಂತ ಅದ್ಧೂರಿಯಾಗಿ ಮಾಡೋಣ. ಮುಂದಿನ ಹಿರಿಯರು ಈ ಒಂದು ಕ್ರಿಕೆಟ್ ಬಗ್ಗೆ
ಕನ್ನಡ ರಾಜ್ಯೋತ್ಸವ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿನ ದಿವಸ ನಮ್ಮ ಹಿರೇಬೆಣಕಲ್ ಮತ್ತು ಹೊಸ ಹಿರೇಬೆಣಕಲ್ ಎರಡು ಗ್ರಾಮಗಳ ಯುವಕರು ನ ಅಪ್ಪು ಸವಿ ನೆನಪಿಗಾಗಿ ಮತ್ತು ಕನ್ನಡ ರಾಜ್ಯೋತ್ಸವದ ನಿಮಿತ್ತವಾಗಿ ನಮ್ಮ ಗ್ರಾಮದಲ್ಲಿ B P L Benakal Premier League four season ಈ ಒಂದು ಕ್ರೀಡಾ ಟೂರ್ನಿಮೆಂಟನ್ನು ಇಟ್ಟುಕೊಂಡಿದ್ದಾರೆ. ಈ ಈ ಟೂರ್ನಿಮೆಂಟ್ಗೆ ಈಗ ಈಗಾಗಲೇ ಎಲ್ಲ ಎಂಟು ತಂಡಗಳು ನೋಂದಾಯಿಸಿದ್ದೇವೆ. ಎಲ್ಲ ತಂಡಗಳಲ್ಲಿ ನಾನು ವಿನಂತಿ ಮಾಡೋದೇನೆಂದರೆ, ತಾವು ಸೋಲು ಗೆಲುವು ಎಲ್ಲರಿಗೂ ಇದ್ದದ್ದೇ, ಆದರೆ ಆ ಸೋಲು ಗೆಲುವು ಅದನ್ನು ತಾವು ಇಲ್ಲೇ ಈ ಕ್ರೀಡಾಕೂಟದಲ್ಲಿ ಮಾತ್ರ ಅದನ್ನು ಇದು ಮಾಡ್ಬೇಕು. ಅದನ್ನು ಇಲ್ಲಿ ಇಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಅದನ್ನು ತಾವು ಮುಂದೆ ಅದು ಬೆಳೆಸಬಾರ್ದು. ಎಲ್ಲರೂ ಶಾಂತತೆಯಿಂದ ಕಾಪಾಡಿ ಒಂದು ಬಿ ಪಿ ಎಲ್ ಕ್ರಿಕೆಟ್ ಟೂರ್ನಮೆಂಟನ್ನು ಒಂದು ಒಳ್ಳೆಯ ನಮ್ಮ ಮೋರ್ಯರ್ ಮೋರ್ಯರ್ ಸವಿನೆನಪಿಗಾಗಿ ಆಡುತ್ತಿರುವ ಈ ಆಟವನ್ನು ಒಳ್ಳೆಯ ರೀತಿಯಾಗಿ ಆಡಿ ತಾವು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಎಲ್ಲ ಬಂದಿರತಕ್ಕಂಥ ಪರ ಊರಿನ ಆಟಗಾರರಿಗೆ ನಿಮಗೆ ಕೈ ಮುಗಿದು ಒಂದೇ ಮಾತು ನಾನು ಕೇಳ್ಕೊತೀನಿ. ಏನೇ ಆದರೂ ಕೂಡ ಈ ಮ್ಯಾಚಲ್ಲಿ ಏನು ಆಡ್ತೀರಿ, ಈ ಮ್ಯಾಚಲ್ಲಿ ಏನು ಆಡ್ತೀರಿ ಅದಷ್ಟೇ ಇದು ಮಾಡ್ಕೊಂಡು ಹೋಗ್ರಿ. ಹೊರಗಡೆ ನಿಮ್ಮದು ವೈಯಕ್ತಿಕ ತೊಗೊಂಬಂದು ನಮ್ಮೂರಲ್ಲಿ ಆಡಿ ಮತ್ತು ನಮ್ಮೂರ ಹೆಸರು ಕೆಡಿಸ್ಬೇಡ ಅಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಇದು ನಮ್ಮದು ಇಲ್ಲಿಗೆ ನಾಲ್ಕನೇ ಸೀಸನು, ಬೆಣಕಲ್ ಪ್ರೀಮಿಯರ್ ಲೀಗ್ ನಾಲ್ಕನೇ ಸೀಸನು. ನಾವು ಮೂರು ವರ್ಷನೇ ಬೇರೆ ಆಡಿಸಿದ್ವಿ, ಅಪ್ಪು ಸವಿ ನೆನಪಿಗಾಗಿ ಆಡಿಸಿದ್ವಿ. ಈ ಸಲ ನಮ್ಮ ಮೌರ್ಯರ ಮನೆ ಕಪ್ ಅಂತೇಳಿ ಈ ಟೂರ್ನಮೆಂಟನ್ನು ಹೊಸ್ದಾಗಿ ಆಯೋಜನೆ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಎಲ್ಲ ನಿಮ್ಮ ಪ್ರೋತ್ಸಾಹದಿಂದ ಈ ಟೂರ್ನಮೆಂಟನ್ನು ನೀವು ಎಲ್ಲರೂ ಯಶಸ್ವಿಗೊಳಿಸ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು.
ಪೇಣ.
ಈ ಈ ದಿನ ಮೌರ್ಯರ
ಬಾ ಒಲೆ ಬಾಣ.
ಬಾಣ.
ಕಪ್ ಅಂತಂದೇಳಿ ಹಿರೇಬೆಣಕಲ್ ಗ್ರಾಮದಲ್ಲಿ ಆಯೋಜಿಸಿದ್ರಿ. ಮೂರು ವರ್ಷಗಳ ಕಾಲ ಯಶಸ್ವಿಯಿಂದ ನಡೆಸಿಕೊಟ್ಟಿದ್ದೀರಿ. ಈ ವರ್ಷನೂ ತಾವೆಲ್ಲರೂ ಕ್ರಿಕೆಟ್ ಪ್ರೇಮಿಗಳು ಮತ್ತು ಊರಿನ ಹಿರಿಯರು ಮತ್ತು ಯುವಕರು ಎಲ್ಲರೂ ಸೇರಿ ಯಶ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತಂದೇಳಿ ತಮ್ಮೆಲ್ಲರಿಗೂ ವಿನಂತಿ ಮಾಡುತ್ತಾ, ಮತ್ತೊಮ್ಮೆ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳುತ್ತಾ.